ಇವತ್ತು ಕಳೆದ ಎರಡು ವರ್ಷದ ಹಿಂದೆ ಕರ್ನಾಟಕ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆಯಲ್ಲಿ ಅವತ್ತಿನ ಕಾಂಗ್ರೆಸ್ ಪಕ್ಷ ಜನರಿಗೆ ಪಂಚ ಗ್ಯಾರಂಟಿಗಳನ್ನು ಸುಳ್ಳು ಭರವಸೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗಲಿಕ್ಕೆ ಬಂತು ಕಳೆದ ಎರಡು ವರ್ಷದ ಅವಧಿಯಲ್ಲಿ ಕಳೆದ ವರ್ಷ ಅನೇಕ ರೈತರ ಆತ್ಮಹತ್ಯೆಗಳು ರಾಜ್ಯದಲ್ಲಿ ಸಂಭವಿಸಿದವು ಒಂದು ಕಡೆ ಬರಗಾಲ ಬರಗಾಲದಲ್ಲಿ ರೈತರ ನೆರವಿಗೆ ಬರಬೇಕಾಗಿರ್ತಕ್ಕಂಥ ಸರ್ಕಾರ ರೈತರ ನೆರವಿಗೆ ಬರಲಿಲ್ಲ ಇವತ್ತು ರಾಜ್ಯದಲ್ಲಿ ಕಳೆದ ಆರು ತಿಂಗಳಲ್ಲಿ ಸುಮಾರು ಏಳುನೂರಕ್ಕೂ ಹೆಚ್ಚು ಬಾಣತಿಯರ ಹತ್ಯೆ ಇವತ್ತು ಸಾವು ಸಂಭವಿಸಿದ್ರು ರಾಜ್ಯದಲ್ಲಿ ಸೌಜನ್ಯಕ್ಕಾದರೂ ಕೂಡ ಬಾಣತಿಯರ ಮನೆಗೆ ಹೋಗಿ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಕೂಡ ಇವತ್ತಿನ ಸರ್ಕಾರ ಮಾಡಲಿಲ್ಲ ಇವತ್ತು ಆರೋಗ್ಯ ಇಲಾಖೆ ಮಂತ್ರಿಗಳು ಎಷ್ಟೊಂದು ಬೇಜವಾಬ್ದಾರಿ ಹೇಳಿಕೆ ಕೊಟ್ಟರೆ ಬಳ್ಳಾರಿ ಬೇರೆ ಬೇರೆ ಆಗಿರ್ತಕ್ಕಂಥ ನಿಧನಗಳು ನಮ್ಮ ಗಮನಕ್ಕೆ ಇಲ್ಲ ಅಂತ ಒಂದು ಹೇಳಿಕೆಯನ್ನ ಕೊಟ್ಟರು ಬೇಜವಾಬ್ದಾರಿ ತನವನ್ನು ಒಂದು ಕಡೆ ಬಾಣತಿಯರ ಸರಣಿ ಸಾವುಗಳು ಇವತ್ತು ಇಡೀ ರಾಜ್ಯದಲ್ಲಿ ಬೆಲೆ ಏರಿಕೆಯನ್ನ ಮಾಡಿ ದಿನನಿತ್ಯದ ಬಡವರ ಕೂಲಿ ಕಾರ್ಮಿಕರ ರಕ್ತವನ್ನ ಹೀರ್ತಕ್ಕಂಥ ಕೆಲಸ ಇವತ್ತಿನ ಸರ್ಕಾರ ಮಾಡ್ತಾ ಇದ್ರು ಮತ್ತೊಂದು ಕಡೆ ಗುತ್ತಿಗೆದಾರರಿಗೆ ನಮಗೆ ಕೆಲಸ ಮಾಡಿವಿ ಲಕ್ಷಾಂತರ ಕೋಟ್ಯಾಂತರ ಸಾಲ ಮಾಡಿವಿ ಸರ್ಕಾರ ನಮಗೆ ದುಡ್ಡು ಕೊಡ್ತಾ ಇಲ್ಲ ಅಂತ ಹೇಳಿ ಆತ್ಮಹತ್ಯೆಗಳು ನಡೆದದವು ಅದರಲ್ಲಿಯೂ ಕೂಡ ಗುತ್ತಿಗೆದಾರರನ್ನ ಘೋಷಣೆ ಮಾಡ್ತಕ್ಕಂಥ ಕಾರ್ಯ ಇತ್ತೀಚೆಗೆ ಬೆಳಗಾವದಲ್ಲಿ ಒಬ್ಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡ ಆ ಆತ್ಮಹತ್ಯೆ ಡೆತ್ ನೋಟ್ ಬರೆಯತಕ್ಕ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎ ಹೆಸರನ್ನ ನಮೂದು ಮಾಡಿದ ಕಳೆದ ವಾರದ ಹಿಂದೆ ಬೀದರ್ದಲ್ಲಿ ಸಚಿನ್ ಎಂಬಂತ ಗುತ್ತಿಗೆದಾರ ತನ್ನ ಡೆತ್ ನೋಟ್ ನಲ್ಲಿ ಖರ್ಗೆ ಅವರ ಪಿಎನ ಹೆಸರು ಬರೆದಿಟ್ಟು ಮತ್ತು ಸ್ವತಃ ಪ್ರಿಯಾಂಕಾ ಖರ್ಗೆ ಅವರ ಹೆಸರು ಕೂಡ ಅದ್ರೊಳಗೆ ನಮೂದಿಸಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿತ್ತು ಹಿಂದೆ ಬೆಳಗಾವದಲ್ಲಿ ಸಂತೋಷ್ ಎಂಬ ಗುತ್ತಿಗೆದಾರ ಆತ್ಮಹತ್ಯೆ ಮಾಡಿಕೊಂಡಾಗ ಈಶ್ವರಪ್ಪನವ್ರ ಮೇಲೆ ಅವತ್ತಿನ ವಿರೋಧ ಪಕ್ಷ ಕಾಂಗ್ರೆಸ್ ಇದೇ ಖರ್ಗೆ ಅವರು ಪ್ರಿಯಾಂಕಾ ಖರ್ಗೆ ಅವರು ಏನೆಲ್ಲ ಹೇಳಿಕೆ ಕೊಟ್ಟಿದ್ರು ಅನ್ನೋಂಥದ್ರ ಬಗ್ಗೆ ಇವತ್ತು ದೃಶ್ಯ ಮಾಧ್ಯಮದಲ್ಲಿ ಬಿತ್ತರಿಸ್ತಾ ಇದ್ದಾರೆ ಇವತ್ತು ಅಂದ್ರ ಇವತ್ತು ನಿಮ್ಗೆ ನೈತಿಕತೆ ಇಲ್ವಾ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅತ್ಯಂತ ಹಿರಿಯ ರಾಜಕಾರಣಿಗಳು ರಾಜ್ಯದಲ್ಲಿ ಹಿಂದೆ ಐದು ವರ್ಷ ಮುಖ್ಯಮಂತ್ರಿ ಆಗಿ ಕೆಲಸ ಮಾಡಿರಿ ಇವತ್ತು ಆ ಡೆತ್ ನೋಟದಲ್ಲಿ ಯಾರ್ಯಾರನ್ನ ಸುಪಾರಿ ಕೊಡ್ಬೇಕಂತ ಯೋಚನೆ ಆಗಿತ್ತು ಎಲ್ಲ ವಿಷಯಗಳನ್ನ ಏಳು ಬೇಜ್ ಬರೆದು ಆತ್ಮಹತ್ಯೆ ಮಾಡಿಕೊಂಡದ್ದು ಅತ್ಯಂತ ಅವರಿಗೂ ಅವರ ಕುಟುಂಬದವರನ್ನು ನೋಡಿದರೆ ಕಣ್ಣೀರು ಬರ್ತಕ್ಕಂಥ ಸ್ಥಿತಿ ಇವತ್ತು ಈ ಒಂದು ಪ್ರಕರಣದಲ್ಲಿ ಸಿಐ ಡಿ ಪಟ್ಟು ಇವತ್ತು ಕೈ ತೊಳ್ಕೊಂಡು ಏನೂ ನಡೆದೇ ಅಲ್ಲ ಅನ್ನೋ ರೀತಿ ಒಳಗೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇವತ್ತು ಕುತ್ಪಟ್ಟು ಯಾಕಂದ್ರೆ ಇವತ್ತಿನ ರಾಜ್ಯ ಸರ್ಕಾರದ ಮೇಲೆ ಜನರಿಗೆ ನಂಬಿಕೆ ಇಲ್ಲ ಹಿಂದೆ ಇದೇ ಲೋಕಾಯುಕ್ತ ಸಂಸ್ಥೆಯನ್ನ ನೀವು ಅದರ ಕುತ್ತಿಗೆ ಕತ್ತನ್ನು ಹಿಚ್ಗಿ ಅದನ್ನು ಜೀವಿಲ್ಲದಂತೆ ಮಾಡಿ ಐದು ವರ್ಷ ನೀವು ಆಡಳಿತ ಮಾಡಿದಿರಿ ಇವತ್ತು ರಾಜ್ಯದಲ್ಲಿ ಪೊಲೀಸ್ ಇಲಾಖೆಗೆ ಅವರ ಜೀವನದೊಳಗೆ ಸಪ್ತನೆ ಇಲ್ಲ ಅನ್ನಂಥ ರೀತಿ ಒಳಗೆ ಅವ್ರನ್ನ ಕುಕ್ಕಿಸಿ ಬಿಟ್ಟಿದ್ರಿ ಪೊಲೀಸರಿಗೆ ಮೊನ್ನೆ ದಿವಸ ಬೆಳಗಾವದಲ್ಲಿ ಸಿ ಟಿ ರವಿ ಅವ್ರನ್ನ ಅರೆಸ್ಟ್ ಮಾಡಿ ರಾತ್ರಿ ಇಡಿ ಅವ್ರು ಯಾವ ರೀತಿ ಸುತ್ತರಿಸಿ ಅವ್ರನ್ನ ಯಾವ ರೀತಿ ಹಿಂಸೆ ಮಾಡಿದಿರಿ ಅಂತ ಬಗ್ಗೆ ಇವತ್ತು ರಾಜ್ಯದ ಜನ ಇವತ್ತು ನೋಡಿದಾರ ಅಂದ್ರೆ ಪೊಲೀಸ್ ಇಲಾಖೆ ಕೂಡ ಸರ್ಕಾರದ ಕೈಗೊಂಬೆ ಆಗಿ ಇವತ್ತು ವರ್ತನೆ ಮಾಡ್ತಕ್ಕ ಇಂತ ಸಂದರ್ಭದೊಳಗೆ ಸಿಐ ನ್ಯಾಯ ಸಿಗುದು ಅಂತ ತಿಳ್ಕೊಂಡು ಆ ಕುಟುಂಬ ಇವತ್ತು ಸಿ ಬಿ ಐಗೆ ಅದಕ್ಕಾಗಿ ಆ ಕುಟುಂಬದವರು ಏನು ಇವತ್ತು ಸಿಬಿಐಗೆ ಆಗ್ರಹ ಮಾಡಿದ್ದಾರೆ ಕೊಡ್ಬೇಕಂತೇಳಿ ಭಾರತೀಯ ಜನತಾ ಪಕ್ಷ ಆ ಕುಟುಂಬದ ಪರವಾಗಿ ನಿಂತ್ಕೊಂಡು ಇವತ್ತು ಅವರಿಗೆ ನ್ಯಾಯ ಕೊಡಿಸಬೇಕನ್ನುವಂತ ಕಾರಣದಿಂದ ಸಮಗ್ರ ಈ ತನಿಖೆಯನ್ನು ಸಿಬಿಐಗೆ ಕೊಡಬೇಕು ತಕ್ಷಣವೇ ಮುಖ್ಯಮಂತ್ರಿಗಳು ಪ್ರಿಯಾಂಕಾ ಖರ್ಗೆ ಅವರ ರಾಜೀನಾಮೆ ಪಡಿಬೇಕು ಅಂತ ಕೊಂಡಿ ಆಗ್ರಹಿಸಿ ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ ಬಂಧುಗಳು ಇವತ್ತು ರಾಜ್ಯದಲ್ಲಿ ಕಳೆದ ಹದಿನೆಂಟು ತಿಂಗಳ ಅವಧಿಯಲ್ಲಿ ಇವತ್ತು ಬೆಲೆ ಏರಿಕೆ ಹಾಲಿನಿಂದ ಹಿಡಿದು ಅಲುಕೋ ಹಾಲದವರೆಗೆ ತುಪ್ಪದಿಂದ ಹಿಡ್ಕೊಂಡು ಅದು ಪ್ರತಿಯೊಂದರಲ್ಲಿ ಕೂಡ ಬೇರೆ ಏರಿಕೆಯನ್ನ ಮಾಡಿ ಇವತ್ತ ಬಡವರನ್ನ ರಕ್ತವನ್ನು ಹಿಸ್ತಕ್ಕಂತ ಕೆಲಸ ಇವತ್ತಿನ ಸರ್ಕಾರ ಮಾಡ್ತಾ ಇದೆ ಮತ್ತೊಂದು ಕಡೆ ಇವತ್ತು ಮೊನ್ನೆ ದಿವಸ ಬಸ್ ದರವನ್ನ ಏರಿಕೆ ಮಾಡಿ ಹದಿನೈದು ಪರ್ಸೆಂಟ್ ಬಸ್ ದರ ಏರಿಕೆ ಮಾಡಿದೀವಿ ಮುಂಚೆ ಈ ಚುನಾವಣೆ ಪೂರ್ವದಲ್ಲಿ ಏನ್ ಹೇಳಿದಿರಿ ಅಂದ್ರೆ ಬಿಜೆಪಿಯವ್ರು ಫೋರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಆರೋಪ ಮಾಡಿದ್ವಿ ಕಳೆದ ಎರಡು ವರ್ಷ ನಿಮ್ಮದೇ ಸರ್ಕಾರ ಅದು ಯಾಕೆ ತನಿಖೆ ಮಾಡಲಿಲ್ಲ ಯಾಕೆ ಅದಕ್ಕೆ ಪುರಾವೆಗಳ ಕೊಡಲಿಲ್ಲ ಅಂದ್ರೆ ಸುಳ್ಳುಗಳನ್ನೇ ಹೇಳಿ ಸುಳ್ಳೇ ಮನೆಯವ್ರು ಮಾಡ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಇವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಇವತ್ತು ಜನರಿಗೆ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಒಂದು ಕಡೆ ಮಹಿಳೆಯರಿಗೆ ಉಚಿತ ಅಂತ ಹೇಳ್ತಾರೆ ಇವತ್ತು ಗಂಡಸರು ಏನು ಪಾಪ ಮಾಡಿದ್ದಾರೆ ಅವ್ರಿಗೆ ಹದಿನೈದು ಪರ್ಸೆಂಟ್ ಏರಿಕೆ ಮಾಡಿ ಇವತ್ತು ಅವ್ರಿಗೆ ಶೋಷಣೆ ಮಾಡ್ತಾರೆ ಒಂದು ಕಡೆ ಕೊಟ್ಟಂಗೆ ಮಾಡೋದು ನಾಲ್ಕು ಕಡೆ ಕಿತ್ಕೊಳ್ಳಂಗೆ ಮಾಡೋದು ಈ ರೀತಿ ಶೋಷಣೆ ಮಾಡ್ತಕ್ಕಂಥದ್ದು ಪೆಟ್ರೋಲ್ ದರ ಹೆಚ್ಚಿಗೆ ಮಾಡಿದಿರಿ ಡೀಸೆಲ್ ರೇಟ್ ಹೆಚ್ಚಿಗೆ ಮಾಡಿದಿರಿ ಇವತ್ತು ಉತಾರಿಯಿಂದ ಹಿಡ್ಕೊಂಡು ಜನ್ಮ ಉತಾರಿಂದ ಹಿಡ್ಕೊಂಡು ಹರಡದು ಉತಾರಿವರೆಗೆ ಕೂಡ ಹತ್ತು ರೂಪಾಯಿ ಇರ್ತಕ್ಕಂಥದ್ದು ನೂರು ರೂಪಾಯಿಯನ್ನು ಮಾಡಿದಿರಿ ಮುದ್ರಾಂಕ ಶುಲ್ಕ ಹೆಚ್ಚು ಮಾಡಿದಿರಿ ಪ್ರತಿಯೊಂದರಲ್ಲಿಯೂ ಕೂಡ ಇವತ್ತು ರಾಜ್ಯ ಸರ್ಕಾರ ಇವತ್ತು ಲೂಟಿ ಮಾಡ್ತಾ ಇದೆ ಅಂದ್ರೆ ಈ ಲೂಟಿ ಮಾಡ್ತಕ್ಕಂಥ ದುಡ್ಡು ಎಲ್ಲಿ ಹೋಯ್ತು ಅದರ ಬಗ್ಗೆ ರಾಜ್ಯದ ಜನರಿಗೆ ಹೇಳಬೇಕಾಗಿದೆ ಇನ್ನೊಂದು ಕಡೆ ಅಭಿವೃದ್ಧಿ ಅನ್ನುವಂಥದ್ದು ಕಳೆದ ಎರಡು ವರ್ಷದಲ್ಲಿ ಒಂದೇ ಒಂದು ಕಲ್ಲನ್ನು ಎತ್ಕೊಡಕ್ ಆಗ್ತಾ ಇಲ್ಲ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂತ ಅನೇಕ ಶಾಸಕರು ಕೂಡ ಇವತ್ತು ಹೇಳ್ತಾ ಇದಾರೆ ನಮ್ಗೆ ಅನುದಾನ ಕೊಡ್ಲಿಕ್ಕೆ ನಮ್ಮ ರಾಜೀನಾಮೆ ತಗೊಂಡ್ಬಿಡ್ರಿ ಅಂತ ಹೇಳುವಂತ ರಾಜ್ಯದೊಳಗೆ ಎರಡು ವರ್ಷದೊಳಗೆ ಒಂದೇ ಒಂದು ಅಭಿವೃದ್ಧಿ ಕಾರ್ಯಗಳಿಲ್ಲ ಇವತ್ತು ಇಡೀ ರಾಜ್ಯ ಎಲ್ಲ ಹಂತದೊಳಗೆ ವಿಫಲಾಗಿ ರಾಜ್ಯ ಬರ್ಬಾದ್ ಮಾಡಿ ಇಟ್ಟಿದಿರಿ ಖಜಾನೆ ಖಾಲಿಯಾಗಿ ಹೋಗಿದೆ ನೌಕರದಾರಿಗೆ ಸಂಬಳ ಕೊಡಕ್ಕೆ ದುಡ್ಡಿಲ್ಲ ಆಸ್ಪತ್ರೆಗಳಿಗೆ ಹೋದ್ರೆ ಸರ್ಕಾರಿ ಆಸ್ಪತ್ರೆ ಮೆಡಿಸಿನ್ ಸಿಗಾಕತ್ತಿಲ್ಲ ಇವತ್ತು ಯಾಕೆ ಇವತ್ತು ಭಾರತೀಯರು ಸಾವಾಗ ಇವತ್ತು ಸರಿಯಾದ ಔಷಧಗಳಿಲ್ಲ ಸಮುದಾಯ ಸರಿಯಾದ ಉಪಚಾರ ಇಲ್ಲ ಈ ಕಾರಣಕ್ಕೆ ಇವತ್ತು ಭಾರತೀಯ ಪರ್ಕ ಆದ್ರೂ ಕೂಡ ಏನು ಆಗೇ ಇಲ್ಲ ಅಂತ ಬೇಜವಾಬ್ದಾರಿಯನ್ನ ವರ್ತನೆ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಆದಷ್ಟು ಬೇಗ ಇವತ್ತಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ತೊರಗಬೇಕಂತ ಇಟ್ಕೊಂಡು ಹೇಳಿ ಇವತ್ತಿನ ರಾಜ್ಯದ ಜನ ಇವತ್ತು ಆಗ್ರಹ ಪಡಿಸ್ತಾ ಇದಾರೆ ಒಂದು ನಾನು ದಕ್ಷಿಣ ರಾಜ್ಯದ ಮುಖ್ಯಮಂತ್ರಿಗಳೇ ನಾನು ಒತ್ತಾಯ ಮಾಡ್ತೀನಿ ಪ್ರಿಯಾಂಕಾ ಖರ್ಗೆ ಮೊದಲು ರಾಜೀನಾಮೆ ಪಡ್ರಿ ರಾಜೀನಾಮೆ ಪಡೆದು ಸಮಗ್ರ ಇವತ್ತು ಏನು ಆತ್ಮಹತ್ಯೆ ಪ್ರಕರಣ ಸಿಬಿಐ ಕೊಡ್ಬೇಕಂತ ನಾನು ಆಗ್ರಹ ಪಡಿಸ್ತೀನಿ ಎರಡನೇದಾಗಿ ಇವತ್ತೇನ ಸರಣಿ ಭಾರತೀಯರ ಸಾವುಗಳಾಗ್ತಾ ಇದಾವೆ ಇದಕ್ಕ ಹೊತ್ತು ನೈತಿಕತೆ ಪ್ರಶ್ನೆ ಬರ್ತದೆ ನೈತಿಕವಾಗಿ ನಿಮ್ಮ ನೈತಿಕತೆ ನೈತಿಕ ತಕ್ಷಣಕ್ಕೆ ಆರೋಗ್ಯ ಇಲಾಖೆಯ ಸಚಿವರು ನೀವು ರಾಜೀನಾಮೆ ಕೊಡಬೇಕಂತ ಹೇಳಿ ಆಗ್ರಹ ಮಾಡ್ತೀರಿ ಏರಿಕೆ ನೀವು ವಾಪಸ್ ತಕ್ಕೋರಿ ಅದನ್ನು ವಾಪಸ್ ಇವತ್ತು ಜನರಿಗೆ ನೀವು ಅವ್ರಿಗೆ ಏನ್ ಇವತ್ತು ದಿನನಿತ್ಯದ ಅವ್ರ ಸಂಕಷ್ಟಕ್ಕ ಕಾರಣಕ್ಕಾಗತ್ತೆ ಆ ಭಾರ ಕಡಿಮೆ ಮಾಡ್ಬೇಕಂತ ಒತ್ತಾಯ ಮಾಡಿ ಇವತ್ತೇನ ರಾಜ್ಯದಲ್ಲಿ ಇವತ್ತು ಅಭಿವೃದ್ಧಿ ಶೂನ್ಯ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಆಡಳಿತ ಮಾಡ್ತದೆ ನಾನು ಉಗ್ರವಾಗಿ ಕಾಂಗ್ರೆಸ್ಗೆ ಚಂದ ಇವತ್ತಿನ ಪ್ರದಂತ ಪ್ರತಿಭಟನೆ ಭಾಗಿಯಾಗಿರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ಎಲ್ಲ ಭಾರತೀಯ ಜನತಾ ಪಕ್ಷದ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗೌರವಾಂಥ ಪದಾಧಿಕಾರಿಗಳು ಇವತ್ತು ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲರಿಗೆ ನಾನು ವಂದನೆಗಳನ್ನ ಹೇಳಿ ಇವತ್ತಿನ ಎಲ್ಲ ಇವತ್ತು ಈಗಾಗಲೇ ನಮ್ಮ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಆಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ ಮಲೆಗಡುಕ ಕಾಂಗ್ರೆಸ್ ಸರ್ಕಾರಕ್ಕೆ ಮಲೆ ಏರಿಕೆ ಮಾಡಿ ರೈತರ ಬಡವರ ರಕ್ತವನ್ನು ಹೀರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಹದ್ದಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ भारत पता की भारतीय जनता पक्ष के भारतीय जनता पक्ष के ಬಾಯಿಂದ ಬರೋಣ ಅಂತ ಎಲ್ಲ ಸದಸ್ಯರಗಳ ಅಧಿಕಾರಿ ಬಂಧುಗಳೇ ನಗರ ಪಾಲಿಕೆಯ ನವರನಿತ ಸದಸ್ಯ ಬಂಧುಗಳೇ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಸರ್ ಏಕರಿಂದ ಮಳೆರ ಮುಖ ಕಾಣಬೇಕಲ್ಲ ಸ್ವಲ್ಪ ಹಿಂದಕ್ಕೆ ಸರಿ ಹಾಕರು ನೀವು ಓಕೆ नन् मनि नन् मनि ओ रिपोर्ट नै छैन औपा आज